ಏನಿದು ಪಹಲ್ಗಾಮಿನಲ್ಲಿ ಪ್ರವಾಸಿಗಳ ಮೇಲೆ ಭಯೋತ್ಪಾದಕರ ದಾಳಿ, ಭಯೋತ್ಪಾದಕರು ದಾಳಿ ನಡೆಸಿ ಇಪ್ಪತ್ತೈದು ಜನರನ್ನ ಹುತಾತ್ಮರಾಗಿ ಮಾಡಿದ್ದಾರೆ. ಇದು ಖಂಡನೀಯ ಇದೆ. ತುಂಬಾ ಒಂದು ದುಃಖದ ಮತ್ತು ಶೋಕದ ವಾತಾವರಣ. ಏನವರು ಅಂತ ಒಂದು ಕಾಶ್ಮೀರದಂತ ಒಂದು ಸುಂದರ ಪ್ರದೇಶದಲ್ಲಿ ತಮ್ಮ ಸಂಬಂಧಿಕರ ಜೊತೆ ಒಂದು ಸಂಭ್ರಮದ ವಾತಾವರಣದಲ್ಲಿದ್ದಾಗ ಅವರ ಮೇಲೆ ಹೋಗಿ ದಾಳಿ ನಡೆಸಿ ಅವರನ್ನು ಕೊಲೆ ಮಾಡಿರೋದು ಇಡೀ ಮಾನವತೆಗೆ ಒಂದು ದೊಡ್ಡ ಕಲಂಕವಾಗಿದೆ. ನಮ್ಮ ದೇಶ ಒಂದು ದೊಡ್ಡ ಕುಟುಂಬ. ಇವತ್ತು ಕೇವಲ ಆ ತೀರೋಗಿರೋ ಜನರ ಕುಟುಂಬದವರಿಗೆ ಶೋಕ ಅಲ್ಲ, ಇಡೀ ದೇಶದ ಜನ ಇವತ್ತು ಶೋಕವನ್ನು ವ್ಯಕ್ತಪಡಿಸಿದ್ದಾರೆ, ದುಃಖವನ್ನು ವ್ಯಕ್ತಪಡಿಸಿದ್ದಾರೆ, ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. Social Democratic Party of India S D P I ಇದನ್ನು ಖಂಡಿಸಿ ಇಡೀ ದೇಶದಲ್ಲಿ ದೇಶಾದ್ಯಂತ ಕ್ಯಾಂಡಲ್ ಲೈಟ್ ಮೌನ ಇವತ್ತು ಪ್ರತಿಭಟನೆ ಮಾಡಿದೆ ಮತ್ತು ಶೋಕವನ್ನು ವ್ಯಕ್ತಪಡಿಸಿದೆ. ನಮ್ಮ ದೇಶದಲ್ಲಿ ಇತ್ತೀಚೆಗೆ ಇಂತಹ ಭಯೋತ್ಪಾದಕ ದಾಳಿಗಳು ಹೆಚ್ಚಾಗ್ತಾ ಇದೆ. ನಮ್ಮ ದೇಶದ ಗಡಿ ಪ್ರದೇಶಗಳಲ್ಲಿ ಯಾವ ರೀತಿಯ ಸುರಕ್ಷತೆ ಇಲ್ಲ. ಅದು ಈ ಪಾಕಿಸ್ತಾನ ಕಡೆ ಆಗಲಿ ಅಥವಾ ನಮ್ಮ ಅರುಣಾಚಲ್ ಪ್ರದೇಶ್, ನಾರ್ತ್ ಈಸ್ಟ್ ಪ್ರದೇಶಗಳಲ್ಲಿ ಅರುಣಾಚಲ್ ಪ್ರದೇಶ್, ಮಿಜೋರಾಂ, ನಾಗಾಲ್ಯಾಂಡ್ ಅಂತ ಪ್ರದೇಶಗಳಲ್ಲೂ ಆ ಕಡೆನೂ ಚೈನಾ ಮತ್ತೆ ಬರ್ಮಾದಿಂದಾನು ಅತಿಕ್ರಮಣ ಆಗ್ತಾ ಇದೆ. ಅಲ್ಲಿಯೂ ಹಿಂದಿನ ತಿಂಗಳ ಹಿಂದಿನ ತಿಂಗಳು ನಮ್ಮ ದೇಶದ ಸೈನಿಕರು ಸುಮಾರು ಇಪ್ಪತ್ತು ಮೂವತ್ತು ಮೂವತ್ತು ಮೂವತ್ತೈದು ಜನ ಅವರ ಮೇಲೆ ದಾಳಿ ಮಾಡಿ ಅವರನ್ನು ಕೊಲ್ಲಲಾಯಿತು. ಇದು ಖಂಡನೀಯ ಇದೆ. ಈ ದೇಶದ ಸರ್ಕಾರ, ಈ ಬಿಜೆಪಿಯ ಸರ್ಕಾರ ಏನಿದೆಯೋ ಇವರು ಆಂತರಿಕ ಸುರಕ್ಷೆ ಮತ್ತೆ ನಮ್ಮ ಹೊರಗಿನ ಗಡಿ ಭಾಗ ಸುರಕ್ಷೆಯಲ್ಲಿ ಎರಡು ಕಡೆನೂ ವಿಫಲರಾಗಿದ್ದಾರೆ. ಎರಡು ಕಡೆನೂ ದಾಳಿ ಆಗ್ತಾ ಇದೆ. ನಮ್ಮ ದೇಶದ ಸೈನಿಕರು ಆಗಲಿ, ನಮ್ಮ ದೇಶದ ಜನಕರು, ನಾಗರಿಕರು ಯಾರ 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 ಜೀವನ ಸುರಕ್ಷಿತ ಇಲ್ಲ, ಸುರಕ್ಷಾ ಇಲ್ಲ. ನೀವು ನೋಡಿದ್ರ ಹಾಗೆ ಈ ದಾಳಿಯನ್ನು ನಾವು ಖಂಡಿಸ್ತೇವೆ. ಆದರೆ ನಮ್ಮ ಆಂತರಿಕ ಸುರಕ್ಷತೆ ಬಗ್ಗೆ ಏನಾದ್ರು ಯಾರು ಯೋಚನೆ ಮಾಡಿದ್ದೀರಾ? ನಾವು ಒಂದು ದೊಡ್ಡ ಹೋರಾಟ ಮಾಡಬೇಕಾಗಿದೆ. ಈ ಈ ಪ್ರತಿಭಟನೆ ಈ ಪ್ರತಿಭಟನೆಯಲ್ಲಿ ನಾವು ಇವತ್ತು ಒಂದು ಅಹದ್ ಮಾಡೋಣ, ಒಂದು ಪ್ರಮಾಣ ಮಾಡೋಣ. ಇಂಥ ಒಂದು ಪರಿಸ್ಥಿತಿಯನ್ನು ನಾವು ಈ ದೇಶದಲ್ಲಿ ತರಲಿಕ್ಕೆ ಬಿಡಬಾರದು.
ನಮ್ಮ ದೇಶ ಒಂದು ಜಾತ್ಯತೀತ ದೇಶ. ಇಲ್ಲಿ ಎಲ್ಲ ಕೋ- ಎಲ್ಲ ಕೋಮಿನ ಜನರು ಸುಖ ಶಾಂತಿಯಾಗಿ ಬಾಳ್ತಿದ್ದಾರೆ. ಮತ್ತೊಂದು ಸಲ ನಾನು ಏನು ಈ ಪ್ರಕರಣ ನಡೆದಿದೆಯೋ ಇದನ್ನು ಕಠಿಣ ಶಬ್ದಗಳಲ್ಲಿ ಖಂಡಿಸಿ ನಮ್ಮ ದೇಶದ ಪ್ರಧಾನಿಗೆ ಆಗ್ರಹಿಸುತ್ತಾ ಎಲ್ಲಾ ಗಡಿ ಭಾಗಗಳಲ್ಲೂ ಸುರಕ್ಷತೆಯನ್ನು ಹೆಚ್ಚು ಮಾಡಿ ಇಂತಹ ಒಂದು ಭಯೋತ್ಪಾದಕ ಘ- ಘಟನೆಗಳನ್ನು ತಡಿಬೇಕು, ಮುಂದೆ ಆಗ್ಬಾರ್ದು ಅಂತ ಹೇಳ್ತಾ ಆಗ್ರಹಿಸುತ್ತಾ, ಮತ್ತೆ ನಮ್ಮ ಇಂಟರ್ನಲ್ ಇಲ್ಲಿ ಒಳ ದೇಶದ ಒಳಗೂ ಭಯೋತ್ಪಾದಕ ಆ, ಮತ್ತೆ ಪ್ರಚೋದನ ಮಾಡುತ್ತಿರುವ ಎಲ್ಲ ವಿಷ ಜಂತುಗಳಿಗೆ ಅವರಿಗೆ ಅರೆಸ್ಟ್ ಮಾಡಿ ಅವರ ಅವರ ವಿರುದ್ಧ ಪ್ರಕರಣಗಳನ್ನು ದರ್ಜು ಮಾಡಿ ಅವರಿಗೆ ಜೈಲಿನ ಜೈಲಿನಲ್ಲಿ ಹಾಕಬೇಕು. ಈ ಮುಕ್ತವಾಗಿ ಬಿಟ್ಟಿದ್ದಾರೆ. ಇದೆಲ್ಲವನ್ನು ಖಂಡಿಸಿ ನಾನು ಮತ್ತೊಂದು ಸಲ ದೇಶದ ಜನರಿಗೆ ಕೂಗನ್ನು ಕೊಡ್ತಾ ಇದ್ರೆ ಅವರ ವಿರುದ್ಧ ನಾವು ಹೋರಾಟ ಮಾಡ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka, ಜೈ.
और बहनों, आज पूरे हिंदुस्तान की हर अवाम के लिए ये गम का, मातम का दिन है, क्योंकि हिंदुस्तान के लिए कश्मीर एक दिल के जैसा, एक जन्नत का बाग के जैसा रहने की जगह पर जो वहां पर सत्ताईस लोगों पर मौत की घाट उतार दी गई है, ये हम लोग सब गम के साथ उनके घरों के घर वालों के साथ हैं। हमें मालूम हुआ है कि इस मरने वालों में karnataka के भी दो लोग हैं। S D P I Social Democratic Party of India, जहां पर भी ये लोग शहीद हुए हैं, उनके घरों पर पहुंचकर उनकी हिम्मत अफजाई और उनका साथ देने का S D P I Social Democratic Party of India काम कर रही है। एक तरफ उनके घरों को जाकर हिम्मत दिलाने का, हौसला दिलाने का काम कर रही है, तो दूसरी तरफ S D P I Social Democratic Party of India जो कातिल है उन लोगों को हिंदुस्तान की सरकार जब तक पकड़कर सजा नहीं देगी तब तक S D P I Social Democratic Party of India सड़कों पर उतरकर एहतजाज करेगी। हिंदुस्तान की हुकूमत को ये चेतावनी देगी कि हमें क्यों सुरक्षित नहीं दिया जा रहा है, क्यों हमारे भाईचारगी को तोड़ा जा रहा है, क्यों हमारे ऊपर जुल्म हो रहा है। हम लोग इस जुल्म के खिलाफ हमेशा आवाज उठाते रहेंगे। साथियों, आप व्हाट्सएप के अंदर, फेसबुक के अंदर, हर टेलीविजन में उठाकर देखो। मैं उन कश्मीर नौजवानों को सल्यूट करता हूं, अपने हाथों में उठाकर, अपने कंधों पर उठाकर हॉस्पिटलों की तरफ लेकर जा रहे हैं और उनकी मदद कर रहे हैं। जितना गम उनके घरों में है, उतना गम कश्मीर के अवाम कर रही है, हिंदुस्तान की अवाम कर रही है। साथियों, पूरी दुनिया में एक ही मुल्क है जो हिंदुस्तान, हिंदू, मुसलमान, दलित, आदिवासी, क्रिश्चियन, सिख भाईचारगी का काम करने वाला ये मुल्क है। साथियों, ऐसे गम में हम सबको मिलजुल कर उन तमाम चीजों को आवाज उठाना चाहिए। मैं और S D P I के जिम्मेदार और दूसरे लीडरों को भी सल्यूट करता हूं। आज ही के दिन, अभी के वक्त पूरे मुल्क भर में हम लोग कैंडल मार्च कर रहे हैं। दिल्ली से लेकर केरल तक, केरल से लेकर वेस्ट बंगाल तक, हर जगह भी हमारा गम का साथ उन लोगों के साथ है और उन लोगों के इंसाफ के लिए हम आगे बढ़ते रहेंगे और उन लोगों को इंसाफ दिलाने के लिए हम हमेशा आगे रहेंगे। इतनी बात कह
इंसानियत का खून अगर कौन भी कर दिए तो सारे जहां का खून हो जैसा हुआ, समझ रहे ना? तो इसके साथ जो भी अभी हो गया है हादिसा, ये हादिसा हो जाने के बाद उन लोगों के साथ जो भी अग्रीव्ड फैमिलीज हैं, उनके दुख में सुख में हमें उनके साथ कैसा मॉरल सपोर्ट होना, अब वो सपोर्ट के ऊपर हमें बाकायदा खड़को उनको हक भी दिलाना, किसके साथ किसके पास कहां जाको उनके हक में खड़को बात कराना, ये सब हमारा हक फर्ज सब बनता। क्योंकि तो वो जो दुख है जिसके घरों में जिसके घरों में ये हादिसा होकर रहता है, मौत अलग है, हादिसा अलग है, ये अनजाने से हो गया है, अनजाने से जानबूझ को कर को ही ये दर्द किसी के ऊपर नहीं आना है इंसानियत में, समझ रहे ना? ये पूरा दर्द को लेको उनके साथ कदम कदम को खड़को, community irrespective of community, caste, कौन से भी रह जाएंगे, इंसानियत के लिए, इंसानियत के साथ हमें उनके साथ हाँ में हाँ मिला को खड़ना, उनकी हकदारी के वास्ते खड़ना और उनकी आवाज बन को हमें खड़ना, ये हमारा हक बनता है। ये भी फंडामेंटल राइट्स है ये कॉन्स्टिट्यूशन में, इसमें रत्ती भी लापरवाही होने नहीं देना। और आगे चल को अल्हम्दुलिल्लाह अगर इंटेलिजेंस फेल्यूर हो रही है अगर को बोला तो हमें ब्लेम कर ले गए तो मसला हल नहीं। हमने कान पे भी कौन पे भी चर्चे में भी लेना आया, पहले हुकूमत को मालूम कराना, रत्ती भी हमारे आदमिया, तुम्हारे आदमिया, उनके आदमिया, वो पॉलिटिकल ये पॉलिटिकल ब्लेम गेम करने को नहीं जाना। अल्लाह को डरना, कॉन्स्टिट्यूशन को डरना, पूरे हकदारी के साथ हमें अमल कर को बताना। मैं ये बोल को मैं हमारे जो भी सियासती लीडर हैं, तंजीमें ही, कौन कौन ही, उनसे सबसे गुजारिश है, वो जो भी अग्रीवेट फैमिलीज ही, चाहे उन्होंने कर्नाटका से रहंदे, चाहे उन्होंने कोई से भी स्टेट से रहंदे, वो पूरे उन्होंने इंडियंस उन्होंने हमारे आदमी उन्होंने मुसलमाना, हिंदुआ, वो क्रिश्चियन, इनो उनो सब नहीं आता। We are Indians. Priority हमें इंडियंस बनको उनके हक के साथ, उनके साथ, उनके सुख में दुख में खड़े रहना। मेरी एक आजीजाना गुजारिश सबसे भी, दुख के टाइम को बयानबाजियां कम करना, उनके दुख में उनका साथ देने को चलना इंशाअल्लाह। मैं ये बोल को मेरा भी दुख उनके साथ है, हमारी भी दुआएं हैं, हमारे हाथ से भी कितना हो सकता है हम इंशाअल्लाह जरूर करेंगे। किसके हाथ से क्या होता है एडमिनिस्ट्रेशन तक पहुंचेंगे हमारी फिक्र। मैं इतना बोल को मैं इंशाअल्लाह मेरी बात।
Social Democratic Party of India ಒಂದು ಪ್ರತಿಭಟನೆಯನ್ನ ಇಟ್ಕೊಂಡಿರುವಂತಹ ಉದ್ದೇಶ ತಮಗೆಲ್ಲರಿಗೂ ಗೊತ್ತೇ ಇದೆ. ನಿನ್ನೆಯ ಕಾಶ್ಮೀರ ದಾಳಿಯನ್ನು ಖಂಡಿಸಿ ಒಂದು ಪ್ರತಿಭಟನೆ ಇಟ್ಕೊಂಡಿದೆ. ಈ ದಾಳಿಯನ್ನ ಪ್ರತಿಯೊಬ್ಬ ಮನುಷ್ಯನು ಖಂಡಿಸಬೇಕಾದಂತಹ ವಿಷಯವಾಗಿದೆ. ನಿನ್ನೆ ನಾವೆಲ್ಲ ನೋಡಿದ್ವಿ ಅದು ಎಷ್ಟರ ಮಟ್ಟಿಗೆ ದಾಳಿ ನಡೆದಿದೆ ಅಂತ ಹೇಳಿ. ಅದರಲ್ಲಿ ಬಹುತೇಕ ಕರ್ನಾಟಕದವರು ಸೇರಿದ್ದಾರೆ. ಅದರಲ್ಲಿ ಅಲ್ಲಿ ಪ್ರವಾಸಕ್ಕೆ ಹೋಗಿದಂತಹ ನವವಿವಾಹಿತ ದಂಪತಿಗಳು ಸಹ ಇದ್ದಾರೆ. ಅದರಲ್ಲಿ ಒಂದು ಚಿತ್ರ ಅಂತೂ ತುಂಬಾ ವೈರಲ್ ಆಗ್ತಿದೆ. ಆಕೆ ಒಂದು ಹೊಸ ಮದುವೆ ಆಗಿದಂತಹ ವಧುವರರು ಆ ವರ ಅಲ್ಲಿ ಸತ್ತು ಬಿದ್ದಿರ್ತಾರೆ. ಅದೇ ಜಾಗದಲ್ಲಿ ಆ ಒಂದು ವಧು ಕೂತ್ಕೊಂಡು ಅಳ್ತಾ ಇದ್ದಾರೆ. ಆ ಒಂದು ದೃಶ್ಯ ತುಂಬಾನೇ ಮನಕುಲಕುವಂತದ್ದಾಗಿತ್ತು. ಆದ್ರೆ ಇದು ನಾವು ನೋಡ್ಬೇಕು, ಇದೊಂದು ತುಂಬಾ ಪ್ರೀ ಪ್ಲಾನ್ ಅಂತ ಕಾಣುತ್ತೆ. ಮೊದಲಿಂದಾನು ಪ್ರೀ ಪ್ಲಾನ್ ಆಗಿ ಮಾಡ್ಕೊಂಡಿದೆ ಅಂತ ಕಾಣುತ್ತೆ. ಆ, ನಮ್ಮ ಗೃಹ ಇಲಾಖೆ ಇದೆಯಾ ಸತ್ತು ಹೋಗಿದ್ಯಾ ಅಂತ ನಾವು ಇದರಿಂದ ಖಚಿತಪಡಿಸ್ಕೋಬೇಕು. ತುಂಬಾ ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ತಾರೆ ನಮ್ಮ ಭಾಷಣಕಾರರು, ಮೋದಿಜಿಯವರು, ಅಮಿತ್ ಶಾ ಅವರು. ಆದ್ರೆ ಗೃಹ ಇಲಾಖೆ ಏನ್ ಮಾಡ್ತಾ ಇತ್ತು? ಅಷ್ಟೆಲ್ಲ ಫೈರಿಂಗ್ ಆಗುವಾಗ, ಅಷ್ಟೆಲ್ಲ ಗನ್ಗಳನ್ನ ತಗೊಂಡ್ ಬರುವಾಗ, ನಾವೆಲ್ಲ ಒಂದು ಪ್ರವಾಸಕ್ಕೆ ಹೋಗ್ಬೇಕಂದ್ರೆ ಎಷ್ಟೊಂದು ನಮ್ಗೆ ಕಟ್ಟುನಿಟ್ಟಾಗಿ ಅಲ್ಲೆಲ್ಲ ಚೆಕ್ ಮಾಡಿ ಕಳಿಸ್ತಾರೆ ಒಳಗಡೆ ಎಲ್ಲ ಹೋಗುವಾಗ. ಅಲ್ಲಿ ಕಾಶ್ಮೀರಕ್ಕೆ ಅಷ್ಟೊಂದು ಗನ್ನೆಲ್ಲ ತಗೊಂಡು ಎಂಟ್ರಿ ಆಗ್ತಿರ್ಬೇಕಾದ್ರೆ ಇವರು ಗೃಹ ಇಲಾಖೆ ಸತ್ತೋಗಿತ್ತ ಅಂತ ಒಂದು ಪ್ರಶ್ನೆ ಮಾಡ್ಬೇಕಾಗುತ್ತೆ. ಹಾಗೆ ನಿನ್ನೆ ನಿನ್ನೆಯಿಂದ ತುಂಬಾ ನ್ಯೂಸ್ ವೈರಲ್ ಆಗ್ತಿರೋದು ಏನಂತ ಹೇಳಿದ್ರೆ, ಮೋದಿಜಿಯವರು ಈ ಒಂದು ವಿಷಯವನ್ನ ಕೇಳಿ ಸೌದಿಯಿಂದ ಓಡಿ ಬಂದ್ರು ಅಂತ ಹೇಳಿ. ಪಕ್ಕದಲ್ಲೇ ಮಣಿಪುರದಲ್ಲಿ ಆದಂತಹ ಘಟನೆಯನ್ನ ಖಂಡಿಸಿ ಒಂದೇ ಒಂದು ಮಾತನಾಡದ ಅಲ್ಲಿ ಎಷ್ಟು ಸಾವು ನೋವಾಯ್ತು. ಕನಿಷ್ಠ ಒಂದು ವರ್ಷ ಅಲ್ಲಿ ಮಣಿಪುರದಲ್ಲಿ ಸಾವು ನೋವು ಸಂಭವಿಸ್ತು. ಹೆಣ್ಣು ಮಕ್ಕಳನ್ನ ಬೆತ್ತಲೆ ಮಾಡಿ ಆ ಮೆರವಣಿಗೆ ಎಲ್ಲ ಮಾಡ್ತಿದ್ರು. ಆ ಒಂದು ವಿಷಯವಾಗಿ ಮೋದಿಜಿಯವರು ಆಗ್ಲಿ ಅಮಿತ್ ಶಾ ಅವರಾಗ್ಲಿ ಒಂದು ಒಂದು ಸಲನೂ ಧ್ವನಿ ಎತ್ತಲಿಲ್ಲ. ಆದ್ರೆ ಈ ಒಂದು ವಿಷಯಕ್ಕೆ ಏನ್ ಮಾಡ್ತಾ ಇದ್ದಾರೆ, ಅದನ್ನೇ ಹೈಲೈಟ್ ಆಗಿ ಮಾಡ್ತಾ ಇದ್ದಾರೆ. ಸೌದಿಯಿಂದ ವಾಪಸ್ ಬಂದ್ರು, ಸೌದಿಯಿಂದ ವಾಪಸ್ ಬಂದ್ರು ಅಂತ ಹೇಳಿ. ಇದೊಂದು ಪ್ರೀ ಪ್ಲಾನ್ ಅಂತ ಆ, ಗಮನಿಸಬೇಕಾದಂತಹ ವಿಷಯವಾಗಿದೆ. ಹಾಗೆ ಮತ್ತೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಿ ಒಂದು ಕಮ್ಯುನಿಟಿಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಒಂದೇ ಒಂದು ಕಮ್ಯುನಿಟಿಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಆ, ನಾವು ನ್ಯೂಸಲ್ಲೆಲ್ಲ ನೋಡ್ತಿರ್ಬೇಕಾದ್ರೆ ಅಲ್ಲಿ ಒಂದು ಮುಸ್ಲಿಂ ಹೆಸರನ್ನ ಹೆಚ್ಚಾಗಿ ತಗೊಳ್ತಿದ್ದಾರೆ. ಆ, ಮುಸ್ಲಿಮ್ಸ್ ಅಂತ ಕೇಳಿ ಆ ಒಂದು ಪ್ರತಿಭಟನೆ ಆ, ಅವರನ್ನ ಕೊಲ್ತಾ ಇದ್ರು ಅಂತ ಹೇಳಿ ಅಲ್ಲಿನ ಹೇಳ್ತಿದ್ದಾರೆ. ಮತ್ತೆ ಇವತ್ತು ನಾವು ನ್ಯೂಸಲ್ಲೆಲ್ಲ ನೋಡ್ಬೋದು, ಒಬ್ಬ ಒಂದು ಬಹಳಷ್ಟು ಮಹಿಳೆಯರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಒಬ್ಬ ಮಹಿಳೆ ಹೇಳ್ತಾರೆ, ನಮಗೆ ಅಲ್ಲಿಂದ ರಕ್ಷಣೆ, ಅವರು ಕರ್ನಾಟಕದ ಫ್ಯಾಮಿಲಿ ಆಗಿರ್ತಾರೆ, ಕರ್ನಾಟಕದ ಫ್ಯಾಮಿಲಿ ಹೇಳ್ತಾರೆ, ನಾವು ಬದುಕು ಬಂದಿದ್ದು ಆ, ಕರ್ನಾಟಕಕ್ಕೆ ವಾಪಸ್ ಬಂದಿದ್ದು ಮುಸಲ್ಮಾನರನ್ನು ನಮ್ಮ ರಕ್ಷಿಸುದು ಅಂತ ಹೇಳಿ. ಇಲ್ಲಿ ಯಾವುದೇ ಧರ್ಮ ಆಗಲಿ, ಹಿಂದೂ ಧರ್ಮ ಆಗಲಿ, ಮುಸ್ಲಿಂ ಧರ್ಮ ಆಗಲಿ, ಕ್ರಿಶ್ಚಿಯನ್ ಧರ್ಮ ಆಗಲಿ, ಯಾವುದೇ ಧರ್ಮದಲ್ಲಿ ಕೊಲ್ಲಿ ಭಯೋತ್ಪಾದನೆ ಮಾಡಿ ಅಂತ ಹೇಳಿಕೊಡುವುದಿಲ್ಲ. ಅಲ್ಲಿ ಬಿಸ್ಮಿಲ್ಲಾ ಅಂತ ಹೇಳಿ ಕೊಲ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಬಿಸ್ಮಿಲ್ಲಾ ಅಂತ ಹೇಳಿ ಕೊಲ್ಲಿ ಕೊಲ್ಲಿದವರೆಗೂ ಜೈ ಶ್ರೀರಾಮ್ ಅಂತ ಹೇಳಿ ಹತ್ಯೆ ಮಾಡಿದವರಿಗೂ ಯಾವುದೇ ವ್ಯತ್ಯಾಸವಿಲ್ಲ. ಯಾವುದೇ ಒಂದು ಧರ್ಮ ಕೊಲೆಯನ್ನಾಗ್ಲಿ ಭಯೋತ್ಪಾದನೆಯಾಗ್ಲಿ ಮಾಡಿ ಅಂತ ಹೇಳಿಕೊಡೋದಿಲ್ಲ. ಹಾಗೆ ಇದನ್ನ ಪ್ರ- ಪ್ರ- ನಾವು ಎಲ್ಲರೂ ಸಹ ಖಂಡಿಸಬೇಕು. ಇಂತಹ ಒಂದು ಹತ್ಯೆಗಳಾಗ್ಲಿ, ಆ, ಸರಣಿ ಹತ್ಯೆಗಳಾಗ್ಲಿ ನಡಿಬಾರ್ದು ಅಂತ ಹೇಳಿ ಆ, ನಾವು ಕೇಳ್ಕೋಬೇಕು. ಹಾಗೆ ಗೃಹ ಇಲಾಖೆಗೆ ಒಂದು ಖಡಕ್ಕಾದಂತಹ ಎಚ್ಚರಿಕೆ ನೀಡಬೇಕು. ಅಲ್ಲಿ ಸಾವನ್ನಪ್ಪಿದಂತಹ ಎಲ್ಲರಿಗೂ ನ್ಯಾಯ ದೊರಕಿಸ್ಕೊಡ್ಬೇಕಾಗಿಂತ ಹೇಳ್ತೀರಾ. ನಮ್ಮ Social Democratic Party of India ಇಡೀ ದೇಶಾದ್ಯಂತ ಇವತ್ತು ಒಂದು ಕ್ಯಾಂಡಲ್ ಮಾರ್ಚ್ ಅನ್ನ ಹಮ್ಮಿಕೊಳ್ತಾ ಇದೆ. ಅವರ ಎಲ್ಲರ ಆತ್ಮಕ್ಕೆ ಶಾಂತಿ ಕೋರ್ತಾ, ಹಾಗೆ ಅಲ್ಲಿ ಒಬ್ಬ ಸಹ ಆ, ಅವರ ರೈಫಲ್ಗಿಂತ ಒಂದು ಕಮ್ಯುನಿಟಿನ ಹೇಗೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಒಂದು ಆದಿಲ್ ಹುಸೇನ್ ಅಂತ ಹೇಳಿ ಒಬ್ಬ ಹುಡುಗ, ಅಲ್ಲಿನ ಕುದುರೆ ಸವಾರಿ ಮಾಡುವಂತಹ ಹುಡುಗ ಸಹ ಬಹಳಷ್ಟು ಜನರ ಪ್ರಾಣ ರಕ್ಷಿಸುವಲ್ಲಿ ಯಶಸ್ವಿಯಾಗಿ ಕೊನೆಗೂ ಅವನು ಸಹ ಕೊನೆಯುಸಿರು ಇಳಿದಿದ್ದಾರೆ. ಇದಾಗಿರುತ್ತೆ ಒಂದು ಕಮ್ಯುನಿಟಿಯನ್ನ ರಕ್ಷಿಸುವಂತಹ ಉದ್ದೇಶವಾಗಿರುತ್ತೆ. ಹಾಗೆ ಇದನ್ನ ಇಷ್ಟು ಮಾತನಾಡಲು ಅವಕಾಶ ಕೊಟ್ಟ.